ಸರ್, ಹಣ ಬೇರೆ, ಯಶಸ್ಸು ಬೇರೆ. ಕಷ್ಟಪಟ್ಟು ಯಶಸ್ಸು ಬರುತ್ತಲ್ಲ, ಜನ ವಾವ್ ಅಂದ್ಬಿಟ್ಟು ಹಿಂಗೆ ಚಪಾಳೆ ಹೊಡಿತಾರೆ ನೋಡಿ, ಏನು ಸಿನಿಮಾ ರೀ ಇದು ಅಂತ, ಎಲ್ಲ ಮರ್ತೋಗ್ತೀವಿ ಸರ್. ಆ ಎರಡೂವರೆ ವರ್ಷದ ಕಷ್ಟ ಎಲ್ಲ ಮರ್ತೋಗ್ಬಿಡ್ತೀವಿ
ಎಕ್ಸಾಕ್ಟ್ಲಿ. ಈಗ ಮತ್ತೆ ನೀವು ಸೆಕೆಂಡ್ ಇನ್ನಿಂಗ್ಸ್ ಶುರು ಮಾಡಿದ್ದೀರಾ ನಿರ್ಮಾಣದಲ್ಲಿ. ಸೊ you I ಮೂಲಕ ಅದು ಇನ್ನೂ ದೊಡ್ಡ ಮಟ್ಟಕ್ಕಾಗಲಿ, ಮತ್ತೆ ಮತ್ತೆ ಸಿನಿಮಾಗಳು ಮಾಡ್ತಾ ಹೋಗ್ತೀರಾ ಅನ್ನೋ ಭರವಸೆ ನನಗೂ ಕೂಡ ಇದೆ. ಮತ್ತೊಂದು ವಿಚಾರ ಕೇಳಬೇಕು. ಸಾಮಾನ್ಯವಾಗಿ ಒಂದು ಸಿನಿಮಾಗೆ ಮೇನ್ ಇನ್ವಿಟೇಷನ್ ಅಂತ ಕೊಡೋದು ಸಾಂಗ್ಸು. ಅಫ್ಕೋರ್ಸು ನಿಮ್ಮ ಸಿನಿಮಾದಲ್ಲಿ ಒಂದು ಸಾಂಗ್ ಬಿಟ್ರಿ, ಟ್ರೋಲ್ ಸಾಂಗು ದೊಡ್ಡ ಮಟ್ಟಕ್ಕೆ ಹಿಟ್ಟಾಯಿತು. ಅದಾದ ನಂತರ ಟೀಸರ್ ಅಂತ ಮಾಡೋ ಮಾಡ್ತೀರಾ ಅಂದ್ಕೊಂಡ್ರಿ, ಟೀಸರ್ ಮಾಡಲಿಲ್ಲ. ಟ್ರೈಲರ್ ಬಿಡ್ತೀರಾ ಅಂದ್ಕೊಂಡ್ವಿ, ಬಿಡಲಿಲ್ಲ. ಕರ್ಟನ್ ರೈಸರ್ ಅಂತ ಬಿಡ್ತಾರೆ ಅಂದ್ಕೊಂಡ್ವಿ, ಅದು ಬಿಡಲಿಲ್ಲ. ಅಥವಾ ಶೋರೀಲ್ ಬಿಡ್ತಾರೆ ಅಂದ್ಕೊಂಡ್ವಿ, ಅದು ಇಲ್ಲ. ಏನೋ ಹೊಸದೊಂದು ಕಾನ್ಸೆಪ್ಟ್ ಬಿಟ್ಟಿದ್ದೀರಾ ವಾರ್ನರ್ ಅಂತ. What it meant sir?
Sir. Upendraji ಏನೇ ಮಾಡಿದ್ರು ಕೂಡ ಕಾಪಿ ಮಾಡೋಕೆ ಹೋಗಲ್ಲ ಅವರು. ಏನೋ ಹೊಸ್ದಾಗಿ ಥಿಂಕ್ ಮಾಡ್ತಾರೆ. ನನಗೆ ಗೊತ್ತಿರಲಿಲ್ಲ ಬಿಡೋ ತನಕ. ಅವತ್ತು ಸಂಜೆ ಆರು ಮೂರಕ್ಕೆ ಏನೋ ಟೀಸರ್ ಲಾಂಚ್ ಆಗುತ್ತೆ ಅಂತ ಅಂದ್ಕೊಂಡೆ. ನಮ್ಮ ಟೀಮು ನನಗೆ ಹೇಳಿಲ್ಲ. ನಮ್ಮ ಡಿಜಿಟಲ್ ಟೀಮ್ ಇಲ್ಲಿ ಲಹರಿನಲ್ಲಿ ಭಾಳ ಅದ್ಭುತವಾದ ವ್ಯಕ್ತಿಗಳು ನಮ್ಮಲ್ಲಿರೋರು, ಅಷ್ಟು ಸೀಕ್ರೆಸಿ ಮೇಂಟೈನ್ ಮಾಡ್ತಾರೆ. ಟಕ್ಕದ್ ಇದೇನು ಇದು ವಾರ್ನರ್ ಅಂದರೆ ನನಗೆ ಅರ್ಥನೂ ಗೊತ್ತಿಲ್ಲ, ಸತ್ಯ ಗೊತ್ತಿಲ್ಲ ಸರ್.
Okay.
ನಾನು ಅವ್ರಿಗೆ ಕೇಳಿದೆ, ಏನು ಸರ್ ಯಾರು ಯಾರಕ್ಕೆ ವಾರ್ನ್ ಮಾಡ್ತಾ ಇದ್ದೀರಾ ನೀವು, ಏನಿದು ಅಂತ. ನೀವು ಏನು ಏನಾದರೂ ಅರ್ಥ ಮಾಡ್ಕೊಳ್ಳಿ ನೀವು, ಅವ್ರಿಗೆ ಗೊತ್ತಲ್ಲ, ಲೀಲಾಜಲವಾಗಿ ತಿಳಿಸ್ಬಿಡ್ತಾರೆ. ಸರ್ ನನಗೆ ಅರ್ಥ ಆಗ್ತಾಯಿಲ್ಲ ಹೇಳಿ ಅಂತಂದೆ. ಸಿನಿಮಾ ಬರಲಿ ಗುರುವೇ, ಇದಕ್ಕೆಲ್ಲ ಉತ್ತರ ಸಿಗುತ್ತೆ ಅಂತಂದರು. ಆಯ್ತು ಸಾಹೇಬ್ರೆ, ನಾನು ಅವ್ರ ಹತ್ರ ಪ್ರಶ್ನೆ ಮಾಡೋಕ್ಕಾಗುತ್ತಾ ಸರ್? ಅವ್ರಿಗೆ ಸರ್ ಎಲ್ಲರಿಗೂ ಈ ಮೆದುಳು ಒಂದಿದ್ರೆ ಭಗವಂತ ನಾಲ್ಕು ಐದು ಕೊಟ್ಬಿಟ್ಟಿದ್ದಾನೆ ಅವ್ರಿಗೆ. ಐದಾರು ಡೈರೆಕ್ಷನ್ ಥಿಂಕ್ ಮಾಡ್ತಾರೆ ಅವರು. He want to give anything, whatever you want to give, speciality ಕೊಡ್ಬೇಕು ಸರ್. ಉಪೇಂದ್ರಾಜಿ ಅಂದರೆ ಸ್ಪೆಷಾಲಿಟಿ ಥಿಂಕ್ ಮಾಡ್ಬೇಕು ಜನ, ಏನೋ ಮಾಡ್ತಾ ಇದ್ದಾರೆ, ಏನೋ ಮಾಡ್ತಾ ಇದ್ದಾರೆ. ಅದ್ಯಾರೋ ಹೇಳ್ತಾ ಇದ್ರು ನಮ್ಮ ಪತ್ರಿಕಾ ಮಿತ್ರರು, ಸರ್ ತಲೆಗೆ ಹುಳ ಬಿಡ್ತಾ ಇದ್ದೀರಾ ಅಂತ. ನನಗೆ ಅರ್ಥ ಆಗಲಿಲ್ಲ. ತಲೆಗೆ ಹುಳ ಬಿಡೋದು ಏನರ್ಥ ಅಂದರೆ ಇದೇ ಈ ಥರದ್ದು. ಈ will create ಕ್ರಿಯೇಟಿವಿಟಿನಲ್ಲಿ ಕಿಂಗ್ ಸರ್ ಅವರು. ಸಿ ಕೆ ಅಂತ ಇದ್ದೆ, ಏನು ಕಲ್ವಿಲ್ ಕ್ರೀಡಾ ಅಂದರು, ಟೀ ಶರ್ಟು ಇಲ್ಲ ಸರ್, ಕ್ರಿಯೇಟಿವ್ ಕಿಂಗ್ ಅಂದೆ. ಏನ್ರಿ ನೀವು ಪದಗಳು ಹಿಂಗೆ ಬರ್ತದೆ, ನೀವು ಡೈಲಾಗ್ ಬರೆಯೋಕೆ ಸ್ಟಾರ್ಟ್ ಮಾಡಿಬಿಡಿ ಅಂತಂದರು. ಸರ್ ನಿಮ್ಮ ಜೊತೆಲಿ ಕೂತ್ಕೊಂಡ್ರೆ ನಾನು ಡೈಲಾಗ್ಗಳು ಕೊಡ್ತೀನಿ, ಬಟ್ ನಿಮ್ಮಂಗೆ ಡೈರೆಕ್ಷನು ನಟನೆ ಎಲ್ಲ ಮಾಡೋಕ್ಕಾಗಲ್ಲ ಸರ್. ಯಾಕಂದರೆ ಅಂತರಾತ್ಮದಿಂದ ಬರುವಂಥ ಮಾತುಗಳು ಸರ್ ಇದು ನಮಗೆ. ಪುಸ್ತಕ ಓದ್ಬಿಟ್ಟು ಮತ್ತು ಯಾರೋ ಹೇಳಿದ್ದು ಕಾಪಿ ಮಾಡಿ ನಾವು ಮಾತಾಡೋ ಮಾತುಗಳು ಅಲ್ವೇ ಇಲ್ಲ, ನಮ್ಗೆ ಬರ ಆ ಥರದ ಮಾತುಗಳು ಬರೋದೂ ಇಲ್ಲ. ಸೊ ಹಾಗಾಗಿ ನಮ್ಮದು ಅವ್ರದ್ದು ಕಾನ್ವರ್ಸೇಷನ್ ಇರುತ್ತಲ್ಲ, ಬಾ ಒಂದ್ಸಲಿ ಕೂತ್ಕೊಂಡ್ಬಿಟ್ರೆ ಎರಡು ಮೂರು ಗಂಟೆ ಮಾತಾಡ್ತೀವಿ. ಅಂದರೆ ಸಮಾಜಕ್ಕೆ ಉಳಿತಾಗುವಂಥ ಮಾತುಗಳೇ ಸರ್. ಯಾವುದು ಗಾಸಿಪ್ಪು ಹಿಂಗಂತೆ ಹಿಂಗಂತೆ ನಮ್ಗೆ ಬರೋದು ಇಲ್ಲ, ನಮ್ಗೆ ಟೈಮು ಇಲ್ಲ, ಮಾತಾಡಲ್ಲ.
ಅಲ್ಲ, ಈಗ ಕೊನೆಗೆ ಅದಕ್ಕೆ ಉತ್ತರ ಸಿಗ್ತಾ ಅಂತ, ವಾರ್ನರ್ ಅಂದ್ರೆ ಏನು ಅಂತ ಉಪೇಂದ್ರ ಅವ್ರನ್ನ ಕೇಳಿದ್ರ ಅದಕ್ಕೆ ಉತ್ತರ ಸಿಗ್ತಾ, ಅಥವಾ ನೀವೇ ಗೂಗಲ್ ಮಾಡಿದ್ರ ಸಿಗ್ತಾ ಏನಾದ್ರು ಉತ್ತರ?
ಖಂಡಿತ ಉತ್ತರ ಸಿಕ್ಕಿಲ್ಲ ಸರ್.
ಓಕೆ
ಇವತ್ತಿಗೂ ನಾನು ಬಿಟ್ಬಿಟ್ಟಿದ್ದೀನಿ. ನಾನು ಸಿನಿಮಾ ನೋಡ್ಬಿಟ್ಟು ಅದಕ್ಕೆ ಅವ್ರಿಗೆ ನಾನೇ ಉತ್ತರ ಹೇಳ್ಬೇಕಾಗುತ್ತೆ ಇವಾಗ. ಆ ಪರಿಸ್ಥಿತಿ ತಂದಿಟ್ಟಿದ್ದಾರೆ.
ಓಕೆ
ಎಲ್ಲರೂ ಟ್ರೈಲರು ಟೀಸರ್ ಎಲ್ಲ ಲಾಂಚ್ ಮಾಡ್ತಾರೆ, ಎಲ್ಲ ಆಗಿಬಿಟ್ಟಿದೆ ಈ ಪ್ರಪಂಚದಲ್ಲಿ. We have to give something unique ಅಂತ ಹೇಳ್ತಾರೆ ಅವರು. ಸೊ ಅವ್ರ ಥಿಂಕಿಂಗೇ ಬೇರೆ. ಸೊ ಒಂದು ಮಾತ್ರ ಸತ್ಯ ಸರ್, ಈ ಸಿನಿಮಾ ಕನ್ನಡ ಧ್ವಜವನ್ನು ರಾಷ್ಟ್ರಾದ್ಯಂತ ಪ್ರಪಂಚ ವಿಶ್ವದ ಪ್ರಪಂಚದಾದ್ಯಂತ ಡೆಫಿನೆಟ್ ಆಗಿ ಬಾವುಟ ಅದ್ಭುತವಾಗಿ ಹಾರುತ್ತೆ ಸರ್. ಕನ್ನಡ ತಾಯಿ ಬಾವುಟ ಅಂದರೆ ನೋಡ್ತಾರೆ, ಏನ್ರೀ ನಮ್ಮ ಕರ್ನಾಟಕದಿಂದ ಇಂಥ ಒಳ್ಳೆ ಸಿನಿಮಾ ಬಂದಿದೆಯಲ್ಲ ನೋಡ್ತಾರೆ. ಅಂದರೆ ನಾನು ಯಾಕಿಷ್ಟು ಪ್ರೌಡಾಗಿ ಹೇಳ್ತೀನಿ ಅಂದರೆ ಸರ್, ಎರಡೂವರೆ ವರ್ಷ ಇಡೀ ಟೀಮ್ ಭಾಳ ಕಷ್ಟಪಟ್ಟಿದ್ದಾರೆ ಪ್ರತಿಯೊಬ್ಬರೂ. ಅದು ಕಾಸ್ಟ್ಯೂಮ್ ಡಿಸೈನರಿಂದ ಇಟ್ಕೊಂಡು.
ಎಸ್, ನಾನು ಟೆಕ್ನಿಷಿಯನ್ಸ್ ಬಗ್ಗೆ ನೆಕ್ಸ್ಟ್ ಮಾತಾಡಿಸ್ತೀನಿ. ಒಂದು ಮ್ಯೂಸಿಕ್ ಸಂಸ್ಥೆ ಒಂದು ಸಿನಿಮಾನ ನಿರ್ಮಾಣ ಮಾಡ್ತಿದೆ ಅಂದಾಗ ಅಲ್ಲಿ ಸಿನಿಮಾಗೆ ಎಷ್ಟು ಒತ್ತು ಕೊಡುತ್ತೋ ಅದಕ್ಕಿಂತ ಡಬಲ್ ಒತ್ತು ಆ ಚಿತ್ರದ ಮ್ಯೂಸಿಕ್ಗೆ ಅಫ್ಕೋರ್ಸ್ ಕೊಡಲೇ ಕೊಡುತ್ತೆ. ಸೊ ಈ ಸಿನಿಮಾದ ಒಂದೇ ಒಂದು ಸಾಂಗು ಆಲ್ಮೋಸ್ಟ್ ಅಲ್ಲಿ ಎರಡೂವರೆ ಕೋಟಿ, twenty six millions more than views ಆಗಿದೆ ಯೂಟ್ಯೂಬಲ್ಲಿ. ಟ್ರೋಲ್ ಸಾಂಗು ತುಂಬ ವೆರಿ ಟ್ರೆಂಡಿ ಆಗಿತ್ತು. ಸಾಕಷ್ಟು ವಿಚಾರಗಳನ್ನು ಒಂದೇ ಒಂದು ಸಾಂಗ್ನಲ್ಲಿ ಇನ್ಕ್ಲೂಡ್ ಮಾಡುವಂಥ ಒಂದು ಕಾರ್ಯವನ್ನು ಉಪೇಂದ್ರ ಅವ್ರು ಮಾಡಿದರು. ಸೊ ಆ ಸಾಂಗ್ ಆಗಿದ್ದೇಗೆ, ಆ ಸಾಂಗ್ ಹಿಟ್ಟಾದಮೇಲೆ ನೀವೆಲ್ಲ as a music company owner ಆಗಿ ಪ್ರೊಡ್ಯೂಸರ್ಗಿಂತ ಎಷ್ಟು ಖುಷಿ ಅನಿಸುತ್ತೆ?
ಸರ್, ನಮಗೆ ಸಂಗೀತ ಭಾಳ ಪ್ರಾಮುಖ್ಯತೆ ಸರ್. ಲಹರಿ ಫಿಲ್ಮ್ಸು ಏನಾದರೂ ನಿರ್ಮಾಣ ಮಾಡ್ತಾಯಿದೆ ಅಂತ ಅಂತ ಯಾವುದೇ ಸಿನಿಮಾಗೆ ಫಸ್ಟು ಜನ ನೋಡೋದು ಹಾಡು, ಈ ಒಳ್ಳೆ ಹಾಡುಗಳು ಕೊಡ್ತಾರೆ ಅಂತ. ನಾವಲ್ಲಿ ಗೆಲ್ಲಲೇಬೇಕು. ಮೊದಲು ಹಾಡು ಹಾಡು ಗೆದ್ದರೆ ಸಿನಿಮಾ ಗೆದ್ದಂಗೆ ಸರ್ ನಮಗೆ. ಬಟ್ ಇವರು ಈ ಥರ ಟ್ರೋಲ್ ಸಾಂಗ್ ಮಾಡಿ ಇಷ್ಟು ಜನಪ್ರಿಯ ಮಾಡ್ತಾರೆ ಅಂತ ನನಗೆ ಗೊತ್ತಿರಲಿಲ್ಲ ಸರ್. ಹಿಂಗೂ ಮಾಡ್ಬೋದಾ ಅನ್ನೋ ಒಂದು ಐಡಿಯಾನೂ ಕೂಡ, ಕಲ್ಪನೆಯೂ ಇರಲಿಲ್ಲ ನನಗೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.